ಹೆಂಡತಿಗೆ ಗಂಡ ಇಷ್ಟೊಂದು ಸದರ ಕೊಡಬಾರ್ದು, ಹಿಡ್ತದಾಗ ಇಟ್ಕೋಬೇಕು.
ಏನಿಲ್ಲ, ನಾಟಿ ಕೋಳಿ ಯಾಕೆ ಸಾಕಬೇಕು ಅಂತಂದರೆ ನಾವು ಆದಾಯಕ್ಕೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ ಮತ್ತು ನಮ್ಮ ಖುಷಿಗೋಸ್ಕರ ಸಾಕಬೇಕು.
ಯಾವ ರೀತಿ ಸಾಕಬೇಕು?
ನ್ಯಾಚುರಲ್ ಆಗಿ ಸಾಕಬೇಕು. ನಾವು ಯಾವುದೇ ಫೀಡ್ ಹಾಕ್ಬಾರ್ದು, ಏನಿಲ್ಲ. ಬೈಲಲ್ಲಿ ಏನೀಗ ನಮ್ಮ ಸುತ್ತ ಏನು ಕಾಣಿಸ್ತಾ ಇದೆ, ಹೆಸ್ರು ಮೇಯ್ಕೊಂಡು ಅವ್ರನ್ನ ಆರೋಗ್ಯವಾಗಿ ಹೆಂಗೆ ಸಾಕ್ತೀವಿ ನಾವು ಅಷ್ಟೇ ಆರೋಗ್ಯವಾಗಿರ್ತೀವಿ ಮತ್ತು ನಮ್ಗೆ ಅಷ್ಟೇ ಆದಾಯನೂ ಬರ್ತಾ ಇರುತ್ತೆ.
ಮುಖ್ಯವಾಗಿ ನಾಟಿ ಕೋಳಿ ತಿನ್ನೋದು ಮುಖ್ಯ ಅಲ್ಲ, ನಾಟಿ ಕೋಳಿ ತಿಂದರೆ ಏನು ಉಪಯೋಗ ಅಂತ ತಿಳ್ಕೊಬೇಕು, ನಾಟಿ ಕೋಳಿ ಹೇಗಿರುತ್ತೆ ಅಂತ ತಿಳ್ಕೊಬೇಕು. ಹೇಗಿರುತ್ತೆ ಅಂದರೆ ನಾಟಿ ಕೋಳಿ ಏಜ್ ಆದಂಗೆ ಏಜ್ ಆದಾಗ ಬಣ್ಣ ಚೇಂಜ್ ಆಯ್ತದೆ, ಏಜ್ ಆದಾಗ ಏಜ್ ಆದಾಗ ಮೂಳೆ ಚೇಂಜ್ ಆಯ್ತದೆ. ನೀವು ಗೊತ್ತಿರೋ ಥರ, ನೀವು ಅನುಮಾನ ಪಡೋ ಥರ ಏನಾದರೂ ಮೊಟ್ಟೆ ಕೋಳಿ, ಲೇಯರ್ ಕೋಳಿ ಆಗಿದ್ರೆ ಮೂಳೆ ಕಡ್ದು ತವೆ ಪುಡಿ ಆರಾಮಾಗಿ ರೋಲ್ ಮಾಡಿ ಉಂಡೆ ಮಾಡ್ಬೋದು. ದಯವಿಟ್ಟು ನಾಟಿ ಕೋಳಿ ತಿನ್ನೋ ಜಾಗದಲ್ಲಿ ಮೂಳೆ ಕಡಿಯೋದನ್ನ ಮರಿಬೇಡಿ, ಮರಿಬೇಡಿ, ಮರಿಬೇಡಿ. ಸ್ನೇಹಿತರೆ, ಈ ದಿನ ನಾನು ಎಲ್ಲಿದ್ದೀನಿ ಅಂದರೆ ನಮ್ಮ ರಾಮನಗರದ ಜನಪದ ಲೋಕದ ಹತ್ರ ಬಂದಿದ್ದೀನಿ. ಯಾವ ಕಾರಣಕ್ಕೋಸ್ಕರ ಅಂದರೆ ಹಿಂದೆ ಮುಂದೆ ಹೋಗ್ತಾ ಇದ್ದೀನಿ ಮಂಡ್ಯದ ಹತ್ರ. ಕಾರಣ ಏನಪ್ಪ ಅಂದರೆ ನಿಮಗೊಬ್ಬರ ಅದ್ಭುತವಾದ ವ್ಯಕ್ತಿನ ಪರಿಚಯ ಮಾಡಿಕೊಡ್ತೀನಿ. ಅವರ ಹೆಸರು madhusudhan ಅಂತ. ತುಂಬ ದಿನದ ಹಿಂದೆ ನನಗೆ ಫೋನ್ ಮಾಡಿ, ಸರ್ ನಮ್ಮ ಮರಿಗಳು, ಕೋಳಿ ಮರಿಗಳು ಸಾಯ್ತಾ ಇದ್ದೇವೆ, ಮೆಡಿಸನ್ ಹೇಳಿ ಅಂತ ಹೇಳಿದರು. ಆ ಮೆಡಿಸಿನ್ ಹೇಳಿದೆ, ಆ ಮೆಡಿಸಿನ್ ಪ್ರಕಾರನೇ ಮಾಡಿ ಕೋಳಿಗಳಿಗೆ ಕಾಯಿಲೆ ಬರದೇ ಇರೋ ಥರ ನೋಡ್ಕೊಂಡಿದ್ದಾರೆ, ಸಾಕ್ತಾ ಇದ್ದಾರೆ. ಒಂದು ವೀಡಿಯೋನ ನಾನು ಹಾಕಿದ್ದೀನಿ ಆಲ್ರೆಡಿ, ಅವ್ರ ವೀಡಿಯೋನ ಈ ವಿಡಿಯೋದಲ್ಲಿ ಲಾಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ನೋಡಿ. ರೈತರಿಗೊಂದು ಅನುಕೂಲ ಆಗ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಜನಗಳ ಹತ್ರ ಕೋಳಿ ಕೊಡ್ತೀನಿ ಅಂದರೆ ನಾನೇನು ಹೇಳ್ತೀನಿ ಗೊತ್ತಾ, ವೀಡಿಯೋ ಮಾಡಿ ಹೇಗೆ ಸಾಕಿದ್ದೀರಾ ನಾನು ನೋಡಬೇಕು, ಪಿಳ್ಳೆ ಎಲ್ಲ ನೋಡಬೇಕು ಅಂತ ಹೇಳ್ತೀನಿ. ಆದರೆ ಇವ್ರಿಗೆ ನಾನು ಕೇಳ್ತಾನೇ ಇಲ್ಲ. ಯಾಕೆ ಅಂದರೆ ಇವ್ರು ಒರಿಜಿನಲ್ ಸಾಕಿದ್ದಾರೆ ಅಂತ ನನಗೆ ಗ್ಯಾರಂಟಿ ಇದೆ. ಹೋಗ್ತಾ ಇದ್ದೀನಿ, ನೀವು ಡೈರೆಕ್ಟಾಗಿ ನೋಡೋರಿ, ನೋಡ್ಕೊಂಡು ತಗೊಬರೋಣ. ಇನ್ನೇ ಆಗ್ತಡ ಬನ್ನಿ ನನ್ನ ಜೊತೆಲಿ ಮಂಡ್ಯಗೆ ಹೋಗಿ ಬರೋಣ. ಸ್ನೇಹಿತರೆ, ಎಲ್ಲಿದ್ದೀನಿ ಅನ್ಕೋತೀರಾ? ಮಂಡ್ಯದಲ್ಲಿದ್ದೀನಿ. ಹೆಂಗಪ್ಪ ಕಂಡು ಹಿಡ್ತೀರಿ ಅಂತೀರಾ? ಕಬ್ಬನ್ ಜೊಲೆ ನೋಡಿ, ಕಬ್ಬು ಮಂಡ್ಯ ಅಂದರೆ ಕಬ್ಬು, ಕಬ್ಬು ಅಂದರೆ ಮಂಡ್ಯ. ಈಗ ನಾನು ಇದನ್ನ ಒಂದು ಕಿತ್ಕೋತಾ ಇದ್ದೀನಿ, ಕಳ್ತನ ಅನ್ಕೋಬೇಡಿ, ತಿನ್ನೋ ಪದಾರ್ಥ. ಹಾಗಾಗಿ ಒಂದು ಕಿತ್ಕೊಬಿಡ್ತೀನಿ.
ನಮ್ಮ ರೈತರಲ್ಲಿ ಸಾರಿ ಕೇಳ್ತಾ ಇದ್ದೀನಿ, ಒಂದು ಕಿತ್ಕೊಂಡು ಹೋಗ್ತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ತಿನ್ಬೇಕಾದ್ರೆ ಖುಷಿ ಪಡ್ತೀನಿ ಅಷ್ಟೇ. ನೋಡಿ ಸ್ನೇಹಿತರೆ, ನಮ್ಮ ರೈತರಿಗೆ ಧಾರಾಳ ಮನಸ್ಸು. ನಾವು ಕಿತ್ಕೊಳ್ಳೋದು ನೋಡಿ ತೋಟದವರೇ ಬಂದು ಇನ್ನೊಂದು ಜೊಲ್ಲೆ ಕಿತ್ಕೊಡ್ತಾ ಇದ್ದಾರೆ. ಯಜಮಾನ, ಎಷ್ಟು ಎಕರೆಗೆ ಹಾಕಿದ್ದೀರಾ ಕಬ್ಬು? ಏಕ ನಿಮ್ದೇನಾ? ಈ ಕಿಳ ಟೈಮ್ ಬಂದಿದೆ ಅಲ್ವಾ? ತುಂಬ ಧನ್ಯವಾದ ಸ್ನೇಹಿತರೆ. ಇದು ಮಂಡ್ಯದ ಹತ್ರ ಕೀಲಾರ ಅಂತ. ಪ್ರತಿಯೊಬ್ಬರು ಇದು ಬಂದು ಬೆಳಗ್ಗೆ ಅಶ್ವತ್ಥ ಕಟ್ಟೆ ಮೇಲೆ ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡ್ರೆ ಅವ್ರಿಗೆ ಸಮಾಧಾನ, ಜನಗಳಿಗೆ ಇಲ್ಲಿರೋರಿಗೆ ಅಂತ ಕಾಣ್ತದೆ. ಈಗ ಆರ್ಚ್ ಇದೆ, ಆರ್ಚ್ ಒಳಗಡೆ ಹೋಗ್ತಾ ಇದೀವಿ. ಹಾಂ ಹಾಂ, ಏನ್ರಿ ಆ ಸೈಡ್ ಈ ಸೈಡ್ ಮರ, ಸೆಂಟ್ರಲ್ಲಿ ನಮ್ಮದು ಓಮಿನಿ. ಇದು ಒಳ್ಳೆ ಮಜಾ ಕಣ್ರಿ ಬೆಳಗ್ಗೆ ಇದು. ನುಗ್ಗಿಸ್ಕೊಂಡು ಹೋಯ್ತಾ ಇರೋದೆ. ನಮ್ಮ ಗಾಡಿ ಯಾವ್ದು ಹೆಂಗೆ ರೋಡಾಗಿರ್ಲಿ ನುಗ್ಕೊಂಡು ಹೋಯ್ತಾ ಇರೋದೇ ಸೀದಾ. ಇದ್ರ ಮೇಲೆ ಓಮಿನಿ ಹೋಯ್ತದ? ಹೋಯ್ತದ ನಮ್ಮ ಗಾಡಿ? ಹೊಸ ಸೇತುವೆ ಮೇಲೆ ಹೊಟ್ಟೋಯ್ತಾ ಇದೆ ನಮ್ಮ ಗಾಡಿ. ಒಳ್ಳೆ ಸಾಕಾ? ಸ್ನೇಹಿತರೆ, ನಿಮ್ಗೆ ಹೇಳಿದೆ ಒಬ್ಬರು ಅದ್ಭುತವಾದ ವ್ಯಕ್ತಿನ ಪರಿಚಯ ಮಾಡ್ಕೊಡ್ತೀನಿ ಅಂತ. ಅದ್ಭುತವಾದ ವ್ಯಕ್ತಿ ಅಂತ ಇವರು ಮಾತಾಡಿದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ. ಖುಷಿ ಆಯ್ತು ಇಲ್ಲಿ ಗಂಟ ನಮ್ಮನ್ನು ಕರ್ಸಿರೋದಕ್ಕೆ.
ತುಂಬ ಧನ್ಯವಾದ, ನೀವು ಬಂದಿದ್ದಕ್ಕೆ ಖುಷಿಯಾಗಿ.
ಹಾಂ ಹಾಂ ಹಾಂ, ಬನ್ನಿ ಬನ್ನಿ. ಸ್ನೇಹಿತರೆ, ನಾನು ಹೇಳ್ದಾಗೆ ಅದ್ಭುತವಾದ ವ್ಯಕ್ತಿ ಅಂದರೆ ನಾಟಿ ಕೋಳಿ ವಿಚಾರದಲ್ಲಿ ಈಗ ಅವರಿಂದನೇ ನಾಲ್ಕು ಮಾತು ಹೇಳಲಿಕ್ಕೆ ಇಷ್ಟಪಡಿಸ್ತೀನಿ. madhusudhan ಸರ್, ನಾಟಿ ಕೋಳಿ ಅಂದ್ರೇನು, ನಾಟಿ ಕೋಳಿ ಏನು ಸಾಕಬೇಕು, ಯಾಕೋಸ್ಕರ ಸಾಕಬೇಕು, ದಯವಿಟ್ಟು ವೀಕ್ಷಕರಲ್ಲಿ ನಮ್ಮ ರೈತರಲ್ಲಿ ತಿಳಿಸ್ಕೊಡಿ.
ಏನಿಲ್ಲ, ನಾಟಿ ಕೋಳಿ ಯಾಕೆ ಸಾಕಬೇಕು ಅಂತಂದರೆ ನಾವು ಆದಾಯಕ್ಕೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ ಮತ್ತು ನಮ್ಮ ಖುಷಿಗೋಸ್ಕರ ಸಾಕಬೇಕು.
ಯಾವ ರೀತಿ ಸಾಕಬೇಕು,
ನ್ಯಾಚುರಲ್ ಆಗಿ ಸಾಕಬೇಕು. ನಾವು ಯಾವುದೇ ಫೀಡ್ ಹಾಕ್ಬಾರ್ದು, ಏನಿಲ್ಲ. ಬೈಲಲ್ಲಿ ಏನೀಗ ನಮ್ಮ ಸುತ್ತ ಏನು ಕಾಣಿಸ್ತಾ ಇದೆ, ಹೆಸ್ರು ಮೇಯ್ಕೊಂಡು ಅವನ್ನ ಆರೋಗ್ಯವಾಗಿ ಹೆಂಗೆ ಸಾಕ್ತೀವಿ ನಾವು ಅಷ್ಟೇ ಆರೋಗ್ಯವಾಗಿರ್ತೀವಿ, ಮತ್ತು ನಮ್ಗೆ ಅಷ್ಟೇ ಆದಾಯನೂ ಬರ್ತಾ ಇರುತ್ತೆ.
ಎಷ್ಟು ಪ್ರಮಾಣದಲ್ಲಿ ಸಾಕಬೇಕು,
ಒಂದು ಈಗ ನಾವು ಜಾಗ ಎಷ್ಟಿದೆ ಅದನ್ನ ನೋಡ್ಕೊಂಡು ಸಾಕಬೇಕು. ಈಗ ನಮ್ಮದೊಂದು ಅರ್ಧ ಎಕರೆ ಇದೆ ಅಂತಂದರೆ ಒಂದು 50, 70, 80 ಕೋಳಿವರೆಗೂ ಸಾಕ್ಬೋದು. ಜಾಸ್ತಿ ಇದೆ ಅಂದರೆ ಜಾಸ್ತಿ ಸಾಕ್ಬೋದು.
ನಾಟಿ ಕೋಳಿ ಸಾಕೋದ್ರೆ ಏನೇನು ಅನುಕೂಲಗಳು ಸಿಗ್ತದೆ ನಿಮಗೆ?
ಅದೇ ನಮಗೆ ತಿಂಗಳು ಖರ್ಚಿಗೆ, ನಮ್ಮ ಮನೆ ಖರ್ಚಿಗೆ ಆಗುತ್ತೆ, ಮತ್ತು ನಮ್ಮ ಆರೋಗ್ಯಕ್ಕೆ ನಾವು ಹೊರಗಡೆಯಿಂದ ಕೊಂಡೋಗ್ತಾರ ಇಲ್ಲ, ಮತ್ತು ನಮ್ಮ ಶುಗರ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ವಿಚಾರಕ್ಕೂ ನಾಟಿ ಕೋಳಿ ಅನುಕೂಲ ಆಗುತ್ತೆ.
ಮೊಟ್ಟೆ ನಿಮ್ಮ ಹತ್ರ ಎಷ್ಟು ಸಿಗುತ್ತೆ ಡೈಲಿ?
ಡೈಲಿ ಒಂದು 25-30 ಮೊಟ್ಟೆ ಸಿಗುತ್ತೆ. ನಾನು 15 ರೂಪಾಯಿ ನನಗೆ ಅದನ್ನು ಹೊರಗಡೆ ಸೇಲ್ ಮಾಡ್ತೀನಿ. ನಾವು ಮನೆಗೆ, ನಮ್ಮ ಮನೆ ಪರ್ಪಸ್ಗೆ ಡೈಲಿ ಯೂಸ್ ಮಾಡ್ತೀನಿ.
ಮೊಟ್ಟೆ ಯಾರನ್ನು ಬಂದರೆ ಸೇಲ್ ಮಾಡ್ತೀರಾ?
ಗ್ಯಾರಂಟಿ ಸೇಲ್ ಮಾಡ್ತೀವಿ.
ಏನು ಊರ ಹೆಸರು ಇದು?
ಕೀಲಾರ.
ಕೀಲಾರ. ಓಕೆ, ಈಗ ನಾಟಿ ಕೋಳಿ ಎಲ್ಲ ಒಳಗಡೆ ಕೂಡಾಕಿದ್ದೀರಲ್ವಾ?
ಹೌದೌದು, ಇಲ್ಲ ಬಿಟ್ಬಿಟ್ಟಿದ್ದೀವಿ,
ಕೂಡಾಕಿದ್ದೀರಾ, ಬಿಟ್ಬಿಟ್ಟಿದ್ದೀರಾ? ನನ್ನ ಮಾತು ನೀವು ಕೇಳಲಿಲ್ಲ, ಆದರೂ ಕೂಗಿದ್ರೆಲ್ಲ ಬರುತ್ತಲ್ವಾ?
ಕೇಳಿಲ್ಲ. ಬರುತ್ತೆ ಬರುತ್ತೆ ಬರುತ್ತೆ.
ಯಾವ ರೀತಿ ನೋಡೋಣ ಬನ್ನಿ.
ಎಷ್ಟು ಕೋಳಿ ಕೂರಿಸಿದ್ರೆ ಕಾವೆಗೆ?
3 ಕೋಳಿ ಕೂರಿಸಿದ್ದೀನಿ ಸರ್.
3 ಕೋಳಿ,
ಒಂದೊಂದು ಕೋಳಿಗೆ 10-10 ಮೊಟ್ಟೆ ಕೂರಿಸಿದ್ದೀನಿ. ವೆದರು ಪ್ರಾಬ್ಲಮ್ಮು, ಅದು ಚಳಿ ಮತ್ತು ಬಿಸಿಲಿದೆ ಅಂದ್ಬಿಟ್ಟು.
10 ಮೊಟ್ಟೆ. ಓಕೆ ಓಕೆ ಓಕೆ. ಅದು ಮುಟ್ಟಿ ಸೌಂಡ್ ಯಾವ ಥರ ಮಾಡ್ತದೆ, ಒಂದು ಖುಷಿ ಇದೆ ನನಗೆ. ಹಾಂ, ಪಿಳ್ಳೆಗಳೆಲ್ಲ ಆಚೆ ಇದೆಯಲ್ಲ, ಇದೆಲ್ಲ ನಮಗೆ ಕೋಳಿ ಕೊಡೋಕ್ಕೋಸ್ಕರ ಕೂಡಾಕಿರೋದು.
ಹೌದೌದು, ಪಿಳ್ಳೆಗಳೆಲ್ಲ ಆಯ್ತಿದೆ. ಹೌದೌದು
ಬೆಳಗ್ಗೆ ಟೈಮು ಯಾವುದೇ ಕಾರಣಕ್ಕೂ ಹೊರಗಡೆ ಹಿಡಿಯೋಕ್ಕೆ ಸಾಧ್ಯ ಇಲ್ಲ ಒಳಗಡೆ, ಹಾಗಾಗಿ ಎಲ್ಲ ಎತ್ತಿ ನೋಡೋಣ.
ಹೌದೌದು, ಹಾಗಾಗಿ ಎಲ್ಲನೂ ಕಾಲು ಕಟ್.
ಎತ್ತಿ ಎತ್ತಿ ಎತ್ತಿ. ಕಾಲು ಕಟ್ಟಿದ್ದು ಇಷ್ಟೊಂದು ಕಿಸಾಟ ಕೂಗಾಟ.
ಹೌದೌದು, ಕಾಲು ಕಟ್ಟಕ್ಕೆ ನಾವು ತುಂಬ ಶ್ರಮ ಪಟ್ಟು.
ಅಣ್ಣ ಬಿಚ್ಚೋದು ಬಿಚ್ಚೋದು ಬಿಚ್ಕೊಬಿಟ್ಟು ಬಿಚ್ಕೊಬಿಟ್ಟು.
ಇರ್ಲಿ ಇರ್ಲಿ, ಹಿಡಿಯೋಣ, ಅದು ಒಳಗಡೆ ಹಿಡಿಯೋಣ.
ಅಯ್ಯೋ ಒಳಗಡೆನೇ ಇರಲಿ, ಆಮೇಲೆ ಇಟ್ಕೊಳ್ಳೋಣ. ಆಚೆ ಬನ್ನಿ, ಆಚೆಗಳಕ್ಕೆ ಹೋಗೋಣ ಎಲ್ಲ ಬನ್ನಿ. ನೋಡಿ ಸ್ನೇಹಿತರೆ, ಒಳಗಡೆ ಕಾವೆಗೆ ಇದೆ. ಇಲ್ಲಿ 2 ತಿಂಗಳದು, 3 ತಿಂಗಳದು, 4 ತಿಂಗಳದು ಎಲ್ಲ ಮಿಕ್ಸ್ ಇದೆ ಕೋಳಿ. ಕೂಗಿ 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 ಎಲ್ಲ ಓಡ್ಬತ್ತಾವೆ. ಇದಕ್ಕೇನೆ ಹೆಸರು ಕಟ್ಟಿದ್ದೀರಾ?
ಇಲ್ಲ, ಯಾವುದೇ ಹೆಸರು ಏನು ಕಟ್ಟಿಲ್ಲ.
ಹೆಂಗಿದೆ? ಹಾಂ,
ಒಂದು 4-5 ಚೆನ್ನಾಗಿರೋ ಬಿತ್ತನೆ ಮಡಿಕೊಂಡಿದ್ದೀನಿ
ನಿಮ್ಗೇನು ಅನುಕೂಲ ಅಂದರೆ ಬಾಳೆ ಇದೆ, ಹಸಿರು ಗಿಡ ಎಲ್ಲ ಚೆನ್ನಾಗಿದೆ, ಪರಂಗಿ ಗಿಡ ಇದೆ, ಗಸಗಸೆ ಗಿಡ ಇದೆ.
ಸರ್. ಎಲ್ಲ ಥರ ಗಿಡಗಳ ಹೌದು, ಪರಂಗಿನ ಗಿಡಗಳು ಹಾಕೊಂಡಿದ್ದೀವಿ, ಅದನ್ನು ಕಟ್ ಮಾಡಿ ಹಾಕ್ತಾ ಇರ್ತೀವಿ ಕೋಳಿಗಳಿಗೆ.
ಒಳ್ಳೆ ವಾತಾವರಣ ಸರ್. ನಿಮ್ದು ಆರೋಗ್ಯ ಅದಕ್ಕೆ ತುಂಬ ಚೆನ್ನಾಗಿರೋದಲ್ಲ.
ಹೌದೌದು ಸರ್,
ಹೋದ್ಲು ವಿಡಿಯೋದಲ್ಲಿ ಹೇಳಿದ್ರಿ ನೀವು ಶುಗರ್ ಇತ್ತು ಎಲ್ಲ, ಇಲ್ಲಿಗೆ ಬಂದಮೇಲೆ ಹಳ್ಳಿಗೆ ಬಂದಮೇಲೆ ಕಮ್ಮಿ ಆಯಿತು ಅಂತ.
ಹೌದು, 100% ಆಗಿದೆ.
ಆ ವಿಡಿಯೋನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.
ಹೌದು.
ಕೂಗಿ ಕೋಳಿ ಕೂಗಿ.
ಖೋ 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 ಖೋ. ಸರ್, ಇದು ಏನಾಗಿದೆ ಅಂದರೆ ಹಸಿರು ಹೆಂಗಿದೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಬರೋದೇ ಇಲ್ಲ ಅವು.
ಹಸಿರು ಜಾಸ್ತಿ ಇದೆಯಲ್ಲ ನೋಡಿ, ಅಲ್ಲಿಂದ ಬರ್ತಾ ನೋಡಿ ಒಂದು.
ಹೌದು, ಬರ್ತಾ ಇದ್ದಾವೆ, ಅಲ್ಲೊಂದಷ್ಟು ಮೇಯ್ತಾ ಇದ್ದಾವೆ ಎಲ್ಲ. ಹಸಿರು ಜಾಸ್ತಿ ಇರೋದ್ರಿಂದ ಅಲ್ಲಿ ಅಲ್ಲಿ ಅಲ್ಲೊಂದೊಂದಷ್ಟು ಹುಂಜಗಳು ಮೇಯ್ತಾ ಇದ್ದಾವೆ.
ಓ ಅಲ್ಲಿ ನೋಡಿ, ಜೂಮ್ ಮಾಡ್ತೀನಿ ರೀ, ನೋಡಿ ನೋಡಿ ಅಲ್ಲಿ ಮರದ ಪಕ್ಕ ಇದೆ ನೋಡಿ, ಅಲ್ಲಿ ನೋಡಿ ಕಾಣ್ತು.
ಹಸಿರು ಇರೋದ್ರಿಂದ ಹಸಿರು ಒಳಗಡೆ ಮೇಯ್ತಾ ಇರ್ತವೆ.
ಹೆಂಗೆ
ಹೌದು, ನಾಟಿ ಕೋಳಿ ಸೌಂಡೇ ಕದರೋದು.
ಸ್ನೇಹಿತರೆ, ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತೀರಾ ಯಾಕೆ ಈ ಥರ ಸೌಂಡ್ ತೋರಿಸ್ತಾ ಇದ್ದೀನಿ ಅಂದರೆ, ನಾಟಿ ಕೋಳಿ ಕೆಪಾಸಿಟಿ ರಿಯಾಲಿಟಿ ಏನಾದ್ರು ತಿಳಿಸೋಕ್ಕೋಸ್ಕರ ವಾಯ್ಸ್ ಕೊಡ್ತಾ ಇದೆ ನಾಟಿ ಕೋಳಿ. ದಯವಿಟ್ಟು ಬಿಸ್ಕೆಟ್ ಮಾಡ್ಕೋಬೇಡಿ, ಇದು ನಾವು ಯಾವತ್ತೂ ನಾಟಿ ಕೋಳಿಗೆ ತೊಂದರೆ ಮಾಡ್ತಾ ಇಲ್ಲ. Reality reality reality. ಸ್ನೇಹಿತರೆ, ಇವ್ರ ಹೆಸರು ಪಾರ್ಥ ಅಂತ. ಪಾರ್ಥ ಅಂದರೆ ಅರ್ಜುನ. ಆ ಹೆಸರದಲ್ಲಿ ಏನೋ ಒಂದು ಶಕ್ತಿ ಇದೆ, ಹಾಗಾಗಿ ಇವರು ಒಂದು ತಿಪ್ಪನ ಪಾತ್ರ ಮಾಡ್ತಾರಂತೆ. ಅದು ಕೇಳಿ ನಾನು ಖುಷಿ ಆಯಿತು. ಈಗ ಆಲ್ರೆಡಿ ನಾನು ನೋಡಿದ್ದೀನಿ, ನಿಮಗೂ ತೋರ್ಸೋಕೆ ಇಷ್ಟಪಡ್ತೀನಿ. ಅದು ಹೇಗಿರುತ್ತೆ ನೋಡಿ ಖುಷಿ ಪಡಿ. ಪುಟ, ತಿಪ್ಪನ ಪಾತ್ರ ಮಾಡ್ತೀನಿ ಅಂತ ಹೇಳಿದಲ್ಲ, ಸ್ವಲ್ಪ ತೋರ್ಸಪ್ಪ ನೀ ಚಮತ್ಕಾರನ.
ಇದೇನಿದು ಗೌಡ್ರೆ, ಒಳಗೆ ಗೌಡ್ತಿ ಗರಾಮ ಗೌಡ್ರೆ. ಏನೇ ಆಗ್ಲಿ ಗೌಡ್ರೆ, ಗೌಡ್ತಿಗೆ ನೀವು ಬಹಳ ಸದ್ರೆ ಕೊಟ್ಟಿದ್ದೀರಿ. ಹೆಂಡತಿಗೆ ಗಂಡ ಇಷ್ಟೊಂದು ಸದ್ರೆ ಕೊಡಬಾರ್ದು, ಹಿಡ್ತದಾಗ ಇಟ್ಕೋಬೇಕು. ಊರೂರೇ ನಿಮ್ ನೋಡಿರ್ತೈತೆ, ನೀವು ನೋಡಿದ್ರೆ ಹೆಂಡತಿ ನೋಡಿದ್ರ ಹಂಗಾದ್ರಲ್ಲ ಗೌಡ್ರೆ. ಈಗ ನೀವೊಂದ್ ಹೋಗ್ ಬಿಡ್ತೀರಾ ಇಲ್ಲ ನನಗೆ ಹೊಡೆಯೋಣ?
ನನಗೆ ಹೊಡೆಯೋ ಶಕ್ತಿ ಇಲ್ಲಪ್ಪ ನನ್ನ ಹೆಂಡತಿಗೆ, ನಾನು ಹೊಡೆಯೋಕ್ಕಾಗಲ್ಲ. ಹಾಂ, 50 ಕೋಳಿ ಕೊಟ್ಟಿದ್ದಾರೆ, 75 kg ಕೋಳಿ ಇದೆ, ಇಟ್ಕೊಳ್ಳಿ ಅಣ್ಣ. ಸ್ನೇಹಿತರೆ, ನಾಟಿ ಕೋಳಿ ಸಾಕೋದು ಅಷ್ಟು ಸುಲಭ ಅಲ್ಲ. ಇಂಟ್ರೆಸ್ಟ್ ಇರಬೇಕು, ಕಾಳಜಿ ಇರಬೇಕು, ಪ್ರೀತಿಯಿಂದ ಸಾಕ್ತಾರೆ, ಕಷ್ಟ ಬಿದ್ದು ಸಾಕ್ತಾರೆ. ಅದರಲ್ಲೂ ನಮ್ಮ madhusudhan ಅವ್ರ ಪಾತ್ರಕ್ಕಿಂತ ಅವ್ರ ತಂದೆ ಪಾತ್ರ ಜಾಸ್ತಿ ಇದೆ ಅಂತೆ ನಾಟಿ ಕೋಳಿ ಸಾಕೋಕ್ಕೆ. ಅವ್ರ ಮನೆಯವರೆಲ್ಲ ಸೇರಿ ನಾಟಿ ಕೋಳಿ ಸಾಕ್ತಾರೆ. ಹಾಗಾಗಿ ನಮ್ಮ Shankar Nati Koli ಫ್ಯಾಮಿಲಿ Dabha Ramanagara ನಮ್ಮ ಹೋಟ್ಲು ವತಿಯಿಂದ ನಮ್ಮ ರೈತರಿಗೆ ಕಿರು ಸನ್ಮಾನ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಬನ್ನಿ ತೊಳಿ. ಅಮ್ಮ, ಎಷ್ಟು ಕೋಳಿಯಿಂದ ಪ್ರಾರಂಭ ಮಾಡಿರಿ ಕೋಳಿ ಸಾಕೋಕ್ಕೆ?
ಒಂದು 4-5 ಕೋಳಿಯಿಂದ ಊರೊಳಗಡೆ ಮನೆ ಹತ್ರ ಸಾಕ್ತಾಯಿದ್ದೋ. ತೋಟದ ಮನೆ ಮಾಡಿದ್ಮೇಲೆ ಇಲ್ಲಿ ತಂದು ಸಾಕೊಂಡು ಸುಮಾರು ಇಂಪ್ರೂವ್ ಆಗದೆ. ಆಮೇಲೆ ಮಗನೂ ನಮ್ಮ ಮನೆಯವರೆಲ್ಲ ನೋಡ್ಕೋತಾರೆ ತೋಟದ ಹತ್ರ, ಚೆನ್ನಾಗದೆ, ಖುಷಿ ಅದೆ. ಆಗ ನಾಟಿ ಕೋಳಿಯಿಂದ ಸಾಕುವಾಗ ನಮಗೆ ಎಲ್ಲ ಥರದಲ್ಲೂ ಆರೋಗ್ಯ ಇದೆ, ಮೊಟ್ಟೆಗಳು ಮತ್ತು ಜನಗಳಿಗೆ ಬೇಡಿಕೆ ಇದೆ. ಈ ಥರಕ್ಕೆ ಚೆನ್ನಾಗಿ ಖುಷಿ ಆಯಿತು ಸಾಕಿರೋದಕ್ಕೆ.
ಹಾಕು ನೋಡ್ತಾ ಇದ್ರೆ ಒಂದು ಖುಷಿ ಆಗ್ತದೆ.
ನೋಡ್ತಾಯಿದ್ರೆ ಒಂದು ಖುಷಿ ಆಯ್ತದೆ. ತೋಟ ಇಂಪ್ರೂವ್ ಮಾಡವ್ರೆ ಮಗ ಮತ್ತು ನಮ್ಮ ಮನೆಯವರು ಸೇರಿಕೊಂಡು ಪರವಾಗಿಲ್ಲ ಅನ್ನಿಸ್ತದೆ ಸರ್.
ಎಲ್ಲ ನಮ್ಮ ರೈತರು ಗಳಿಗೆ ನಾಟಿ ಕೋಳಿ ಸಾಕಕ್ಕೆ ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದೇ ಥರ ಮುಂದುವರ್ಸ್ಕೊಂಡು ನಾಟಿ ಕೋಳಿ ಸಾಕಿ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
ತುಂಬ ಧನ್ಯವಾದ.
ಧನ್ಯವಾದ.
ಸ್ನೇಹಿತರೆ, ಇಲ್ಲಿಗೆ ಬಂದೆ, ಒಳ್ಳೆ ನಾಟಿ ಕೋಳಿ ತಗೊಂಡೆ, ಅದಕ್ಕೂ ಖುಷಿಯಾಗಿ ನಾನು ತಿಪ್ಪನ ಪಾತ್ರ ನೋಡಿದೆ. ಮತ್ತು ಇದೊಂದು ಕುಟುಂಬ ತುಂಬ ಸಂತೋಷವಾಗಿರುವಂಥ ಕುಟುಂಬ, ತುಂಬ ಖುಷಿ ಆಯ್ತು ನನಗೆ. ಇಂಥ ಒರಿಜಿನಲ್ ನಾಟಿ ಕೋಳಿ ನಾನು ನಮ್ಮ ಹೋಟ್ಲಿಗೆ ನಾನು ತೊಗೊಂಡೋಗಿ ಸೌದೆ ಒಲೆಯಲ್ಲೇ ಬೇಯಿಸ್ಕೊಡ್ತೀನಿ. ತುಂಬ ಜನ, ಎಷ್ಟೋ ಜನ ನಾಟಿ ಕೋಳಿ ಅಂದ್ಬಿಟ್ಟು ಎಲ್ಲೆಲ್ಲೋ ತಿಂತಾರೆ, ತಿನ್ನೋ ಆಸೆ ಆರೋಗ್ಯ ಹಾಳು ಮಾಡ್ಕೋತಾರೆ. ಅದೆಲ್ಲ ಅವ್ರು ಹೇಳೋದೆಲ್ಲ ನಾಟಿ ಕೋಳಿ ಆಗಿರೋಕ್ಕೆ ಸಾಧ್ಯ ಇಲ್ಲ. ನಾಟಿ ಕೋಳಿ ಅಂದರೆ ತಾಯಿ ಕೋಳಿಲಿ ಮೊಟ್ಟೆ ಇಡಿಸ್ಬೇಕು, ಮರಿ ಮಾಡಿಸ್ಬೇಕು, ಕಾವೆ ಕೂರಿಸಿ ಹೊರಗಡೆ ಬಿಟ್ಟು ಹುಳ ಹೊಟ್ಟೆ ತಿಂದು ಬೈಲಲ್ಲಿ ಬೇಯಿಸ್ಬೇಕು, ಇದು ನಾಟಿ ಕೋಳಿ ಆಗಿರುತ್ತೆ. ಪೀಡು ಸ್ಟಾರ್ಟ್ ಹಾಕೋರೆ ನಾಟಿ ಕೋಳಿ ಆಗೋಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಗೊಂದಲ ಏನಂದರೆ, ತುಂಬ ವೀಡಿಯೋಗಳು ಹೇಳ್ತಾ ಇರ್ತೀನಿ, ನಾಟಿ ಕೋಳಿಗೂ ಮತ್ತು ಮೊಟ್ಟೆ ಕೋಳಿಗೂ ಇರೋ ಡಿಫ್ರೆನ್ಸು ತುಂಬ ಜನ ಕನ್ಫ್ಯೂಸ್, ಯಾರು ಹಾಕ್ತಾರೆ ನಾಟಿ ಕೋಳಿನ ಎಲ್ರಿ ಸಿಗುತ್ತೆ ಅಂತ ಕನ್ಫ್ಯೂಸ್ ಮಾಡ್ಕೋತಾರೆ. ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ರೈಟ್ ಕೊಟ್ಟರೆ ಒರಿಜಿನಲ್ ನಾಟಿ ಕೋಳಿ ಸಿಕ್ಕೇ ಸಿಗುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ವಿಡಿಯೋಗಳು ನೋಡಿರ್ಬೋದು, ತುಂಬ ಜಿಲ್ಲೆಯಿಂದ ನಮ್ಮ ಹೋಟ್ಲಿಗೆ ನಾಟಿ ಕೋಳಿ ತಂದುಕೊಟ್ಟಿದ್ದಾರೆ. ನಾನು ತುಂಬ ಕಡೆ ಹೋಗಿ ನಾಟಿ ಕೋಳಿ ತೊಗೊಬರ್ತೀನಿ.
ಈ ದಿನ ಪ್ರೆಸೆಂಟ್ ನಮ್ಮ ರೈತರಿಗೆ 1 ಕೆಜಿಗೆ 500 ರೂಪಾಯಿ ರೈಟ್ ಕೊಡ್ತಾ ಇದ್ದೀನಿ. ನೀವು ಎಷ್ಟೇ ಸಾಕಿದ್ರು ಪರವಾಗಿಲ್ಲ, ನಾನು ತಗೊಳಕ್ಕೆ ನಾನು ರೆಡಿ ಐತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಾಟಿ ಕೋಳಿ ತಿನ್ನೋದು ಮುಖ್ಯ ಅಲ್ಲ, ನಾಟಿ ಕೋಳಿ ತಿಂದರೆ ಏನು ಉಪಯೋಗ ಅಂತ ತಿಳ್ಕೊಬೇಕು, ನಾಟಿ ಕೋಳಿ ಹೇಗಿರುತ್ತೆ ಅಂತ ತಿಳ್ಕೊಬೇಕು. ಹೇಗಿರುತ್ತೆ ಅಂದರೆ ನಾಟಿ ಕೋಳಿ ಏಜ್ ಆದಂಗೆ ಏಜ್ ಆದಾಗ ಬಣ್ಣ ಚೇಂಜ್ ಆಯ್ತದೆ, ಏಜ್ ಆದಾಗ ಏಜ್ ಆದಾಗ ಮೂಳೆ ಚೇಂಜ್ ಆಯ್ತದೆ. ಹೇಗಪ್ಪ ಅಂದರೆ ಎಳೆ ನಾಟಿ ಕೋಳಿ ಮೂಳೆ ಮಾಂಸ ಸ್ವಲ್ಪ ಬೆಳ್ಳಗೆ ಬರುತ್ತೆ, ಸ್ವಲ್ಪ ಬಲ್ತಿರೋದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ, ಜಾಸ್ತಿ ಬಲ್ತಿರೋಂಥ ಕೋಳಿ ಮಟನ್ ಬಣ್ಣ ಬರುತ್ತೆ ರೀ ಮಾಂಸ. ಹೌದಾ? ನಿಜ ತಾನೇ? ಮೂಳೆ ಬಗ್ಗೆ ಬಂದರೆ ಎಳೆ ನಾಟಿ ಕೋಳಿ ಮೂಳೆ ಕಡಿದ್ರೆ ನುಗ್ಗೆಕಾಯಿ ಥರ ಪಚ್ಚಿ ಆಗುತ್ತೆ. ಸ್ವಲ್ಪ ಬಲ್ತಿರೋಂಥ ಕೋಳಿ ಮೂಳೆ ಯಾವುದೇ ಕಾರಣಕ್ಕೂ ಪುಡಿ ಆಗಲ್ಲ, ಉದ್ದು ಕ್ರಾಕ್ ಬಿಡುತ್ತೆ. ಇನ್ನೂ ಬಲ್ತಿರೋ ಮೂಳೆ ಯಾವುದೇ ಕಾರಣಕ್ಕೂ ಕಡಿಯೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಮೂಳೆ ಹಾಕೊಂಡ್ರು ದವಡೆಗೆ ಹಾಕೊಂಡು ಒಂದೇ ಸಾರಿ ರೋಲ್ ಮಾಡೋಕ್ಕಾಗಲ್ಲ. ನೀವು ಗೊತ್ತಿರೋ ಥರ, ನೀವು ಅನುಮಾನ ಪಡೋ ಥರ ಏನಾದರೂ ಮೊಟ್ಟೆ ಕೋಳಿ, ಲೇಯರ್ ಕೋಳಿ ಆಗಿದ್ರೆ ಮೂಳೆ ಕಡಿದು ತವೆ ಪುಡಿ, ಆರಾಮಾಗಿ ರೋಲ್ ಮಾಡಿ ಉಂಡೆ ಮಾಡ್ಬೋದು. ದಯವಿಟ್ಟು ನಾಟಿ ಕೋಳಿ ತಿನ್ನೋ ಜಾಗದಲ್ಲಿ ಮೂಳೆ ಕಡಿಯೋದನ್ನ ಮರಿಬೇಡಿ, ಮರಿಬೇಡಿ, ಮರಿಬೇಡಿ. ನಮ್ಮ ಹೋಟ್ಲಲ್ಲಿ ಬರೀ ನಾಟಿ ಕೋಳಿನೇ ಅಲ್ಲ, ನಾಟಿ ಕೋಳಿ ಸ್ವಲ್ಪ ಜನ ತಿಂದೇ ಇರೋರಿಗೆ ಮಟನ್ನು ಮಾಡ್ತೀವಿ, ಫಿಶ್ಶು ಮಾಡ್ತೀವಿ, ಟೀತರ್ ಮಾಡ್ತೀವಿ, 4-5 ಐಟಮ್ ಬಾಯ್ಲರ್ ಐಟು ಮಾಡ್ತೀವಿ, ವೆಜ್ ಐಟನ್ನು ಮಾಡ್ತೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹೋಟ್ಲಿಗೆ ನಾಟಿ ಕೋಳಿ ಬಂದು ತಿಂದಾಗ ದಯವಿಟ್ಟು ನೀವು ಮೂಳೆ ಕಡಿಲೇಬೇಕು, ಕಡಿದ್ಬಿಟ್ಟು ಆ ಅನುಭವ ನೋಡಲೇಬೇಕು. ಹಾಗಾಗಿ ದಯವಿಟ್ಟು ಒಂದು ಸಾರಿ ಬಂದು ನಾಟಿ ಕೋಳಿ ಊಟ ಸವಿರಿ, ಆ ರುಚಿ ನೋಡಿ ಖುಷಿ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಗೂಗಲ್ ಲೊಕೇಶನ್ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದೆ ಹೋಟ್ಲಲ್ಲಿ. ಹೊಸ ರೋಡ್ ಆಗಿರೋದ್ರಿಂದ ಚನ್ನಪಟ್ಟಣದಿಂದ ಬರಬೇಕಾದ್ರೆ ನಮ್ಮ ಹೋಟ್ಲಿಗೆ, ನಮ್ಮ ಹೋಟ್ಲಿಂದ ಇನ್ನೂ 3 ಕಿಲೋಮೀಟ್ರ್ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಬರ್ಬೇಕಾಗ್ತದೆ. ಹಾಗಾಗಿ ಚನ್ನಪಟ್ಟಣದ ಹಿಂದೆ ಬೈರಾಪಟ್ಟಣದ ಹತ್ರ ಚನ್ನಪಟ್ಟಣಕ್ಕೆ ಬಂದರೆ ಈಜಿ ಆಗುತ್ತೆ. ಬೆಂಗಳೂರಿಂದ ಬರಬೇಕಾದ್ರೆ ಆರಾಮಾಗಿ ರಾಮನಗರ 8 ಕಿಲೋಮೀಟ್ರ್ ಅಂತ ಆರಾಮಾಗಿ ತೋರಿಸಿರ್ತಾರೆ, ಅಲ್ಲಿಂದ ಬಂದರೆ ಈಜಿ ಆಗುತ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.